ಹೇ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಪ್ರತಿಯೊಬ್ಬರ ಮನಸ್ಸಿನಲ್ಲಿರುವ ವಿಷಯಕ್ಕೆ ಧುಮುಕುತ್ತಿದ್ದೇವೆ, ಶ್ರೀಮಂತರಾಗುವುದು ಹೇಗೆ? ಹೌದು, ನೀವು ಅದನ್ನು ಸರಿಯಾಗಿ ಕೇಳಿದ್ದೀರಿ. ನಾವು ನಿರ್ಮಿಸುವ ಬಗ್ಗೆ ಮಾತನಾಡುತ್ತಿದ್ದೇವೆ, ಸಂಪತ್ತು, ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸುವುದು ಮತ್ತು ನಿಮ್ಮ ಸ್ವಂತ ನಿಯಮಗಳ ಮೇಲೆ ಜೀವನವನ್ನು ನಡೆಸುವುದು. ನಾವು ಅದನ್ನು ಎದುರಿಸೋಣ. ಹಣವು ನಿರಂತರ ಚಿಂತೆಯಿಲ್ಲದ ಜೀವನದ ಬಗ್ಗೆ ಪ್ರತಿಯೊಬ್ಬರೂ ಕನಸು ಕಾಣುತ್ತಾರೆ. ಆದರೆ ಶ್ರೀಮಂತಿಕೆಯ ಹಾದಿಯು ಕೇವಲ ಅದೃಷ್ಟ ಅಥವಾ ದೊಡ್ಡ ವಿರಾಮಕ್ಕಾಗಿ ಕಾಯುವ ಬಗ್ಗೆ ಅಲ್ಲ, ಇದು ನಿಮ್ಮನ್ನು ಪರಿವರ್ತಿಸುವ ಬುದ್ಧಿವಂತ, ಉದ್ದೇಶಪೂರ್ವಕ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ. ಜೀವನ ಮೊದಲು ನಾವು ಮನಸ್ಥಿತಿಯ ಬಗ್ಗೆ ಮಾತನಾಡೋಣ. ಸಂಪತ್ತಿನ ಪ್ರಯಾಣವು ನಿಮ್ಮ ತಲೆಯಲ್ಲಿ ಪ್ರಾರಂಭವಾಗುತ್ತದೆ. ಅದನ್ನು ನಂಬಿರಿ ಅಥವಾ ಇಲ್ಲ, ಅತ್ಯಂತ ಯಶಸ್ವಿ ಜನರು ಒಂದು ಸಾಮಾನ್ಯ ಲಕ್ಷಣವನ್ನು ಹಂಚಿಕೊಳ್ಳುತ್ತಾರೆ, ಅವರು ಪಟ್ಟುಬಿಡದ ಕನಸುಗಾರರು. ನಿಮ್ಮ ಯಶಸ್ಸನ್ನು ನೀವು ಪ್ರತಿ ಬಾರಿ ನೋಡಬೇಕು. ಒಂದೇ ದಿನ ಮತ್ತು ನೀವು ಅದಕ್ಕೆ ಅರ್ಹರು ಎಂದು ನಂಬಿರಿ. ಆದರೆ ನಂಬಿಕೆ ಮಾತ್ರ ಸಾಕಾಗುವುದಿಲ್ಲ, ನಿಮಗೆ ಮಾರ್ಗದರ್ಶನ ನೀಡಲು ಒಂದು ಯೋಜನೆ, ಮಾರ್ಗ ನಕ್ಷೆಯ ಅಗತ್ಯವಿದೆ. ಸ್ಪಷ್ಟ, ಸಾಧಿಸಬಹುದಾದ ಗುರಿಗಳನ್ನು ಹೊಂದಿಸುವ ಮೂಲಕ ಪ್ರಾರಂಭಿಸಿ. ಅವುಗಳನ್ನು ಚಿಕ್ಕದಾದ, ನಿರ್ವಹಿಸಬಹುದಾದ ಕಾರ್ಯಗಳಾಗಿ ವಿಭಜಿಸಿ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯೂ ಎಷ್ಟೇ ಚಿಕ್ಕದಾಗಿದ್ದರೂ ತರುತ್ತದೆ. ನೀವು ಆ ಕನಸಿನ ಜೀವನಕ್ಕೆ ಹತ್ತಿರವಾಗಿದ್ದೀರಿ. ಈಗ ಹಣದ ನಿರ್ವಹಣೆಯ ಬಗ್ಗೆ ಮಾತನಾಡೋಣ. ಇದು ನಿರ್ಣಾಯಕವಾಗಿದೆ. ನಿಮ್ಮ ಖರ್ಚುಗಳನ್ನು ಟ್ರ್ಯಾಕ್ ಮಾಡುವ ಮೂಲಕ ಪ್ರಾರಂಭಿಸಿ. ನಿಮ್ಮ ಹಣ ಎಲ್ಲಿಗೆ ಹೋಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಗುರಿಗಳಿಗೆ ಹೊಂದಿಕೆಯಾಗುವ ಬಜೆಟ್ ಅನ್ನು ಮಾಡಿ. ನೆನಪಿಡಿ, ಉಳಿಸಿದ ಪ್ರತಿ ಡಾಲರ್ ನಿಮ್ಮಲ್ಲಿ ಹೂಡಿಕೆ ಮಾಡಿದ ಡಾಲರ್. ಭವಿಷ್ಯ ಹೂಡಿಕೆಯು ಪೌಲ್ನ ಮತ್ತೊಂದು ಪ್ರಮುಖ ಅಂಶವಾಗಿದೆ. ಅದು ಷೇರುಗಳು, ರಿಯಲ್ ಎಸ್ಟೇಟ್ ಅಥವಾ ನಿಮ್ಮ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸುತ್ತಿರಲಿ, ನಿಮ್ಮ ಹಣವನ್ನು ಕೆಲಸಕ್ಕೆ ಇರಿಸಿ. ನಿಮ್ಮನ್ನು ಶಿಕ್ಷಣ ಮಾಡಿ ಮತ್ತು ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಸೌಕರ್ಯ ವಲಯದಿಂದ ಹೊರಬರುವುದರಿಂದ ಬೆಳವಣಿಗೆ ಬರುತ್ತದೆ. ಅದನ್ನು ದೊಡ್ಡದಾಗಿ ಮಾಡಿದ ಜನರ ಕತೆಗಳನ್ನು ನೋಡಿ. ಅವರು ಸಂಪತ್ತಿನಲ್ಲಿ ಹುಟ್ಟಿಲ್ಲ, ಅವರು ಕಷ್ಟಪಟ್ಟು ದುಡಿದರು, ಅಪಾಯಗಳನ್ನು ತೆಗೆದುಕೊಂಡರು ಮತ್ತು ಬದ್ಧರಾಗಿರುತ್ತಿದ್ದರು. ಅವರು ಅದನ್ನು ಮಾಡಲು ಸಾಧ್ಯವಾದರೆ ನೀವು ಮಾಡಬಹುದು. ನೆನಪಿಡಿ, ಸಂಪತ್ತಿನ ಪ್ರಯಾಣವು ವೈಯಕ್ತಿಕ ಬೆಳವಣಿಗೆಯಂತೆಯೇ ಆರ್ಥಿಕ ಲಾಭದ ಬಗ್ಗೆಯೂ ಇದೆ. ಸವಾಲುಗಳನ್ನು ಸ್ವೀಕರಿಸಿ, ನಿಮ್ಮ ವೈಫಲ್ಯಗಳಿಂದ ಕಲಿಯಿರಿ ಮತ್ತು ಮುಂದಕ್ಕೆ ತಳ್ಳಿರಿ. ಹಾಗಾದರೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಲು ನೀವು ಸಿದ್ಧರಿದ್ದೀರಾ? ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಕಂಡುಬಂದಲ್ಲಿ ಇಷ್ಟ ಬಟನ್ ಅನ್ನು ಒತ್ತಿರಿ ಮತ್ತು ನಿಮ್ಮ ಕನಸುಗಳನ್ನು ಸಾಧಿಸಲು ಹೆಚ್ಚಿನ ಸಲಹೆಗಳಿಗಾಗಿ ಚಂದಾದಾರರಾಗಲು ಮರೆಯಬೇಡಿ. ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಗುರಿಗಳನ್ನು ಹಂಚಿಕೊಳ್ಳಿ. ನಾನು ನೀವು ಏನು ಕೆಲಸ ಮಾಡುತ್ತಿದ್ದೀರಿ ಎಂದು ಕೇಳಲು ಇಷ್ಟಪಡುತ್ತೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ನೆನಪಿಡಿ, ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ನಿಮ್ಮ ಕೈಯಲ್ಲಿದೆ. ದೊಡ್ಡ ಕನಸುಗಳನ್ನು ಕಾಣುತ್ತಿರಿ ಮತ್ತು ಕಷ್ಟಪಟ್ಟು ಕೆಲಸ ಮಾಡಿ.